Hi, hello, ನಮಸ್ಕಾರ, welcome back to my channel. So ನೀವು ತಮ್ಮನೇಲಿ ನೋಡಿ ಗೊತ್ತಾಗಿರುತ್ತೆ ಇದು ಸಂಕ್ರಾಂತಿ ಹಬ್ಬದ ದಿನದ vlog ಅಂತ ಹೇಳ್ಬಿಟ್ಟು. ಸೊ ಅನ್ಕೋಬೋದು ಯಾವ ಸಂಕ್ರಾಂತಿ ಹಬ್ಬ ಯಾವಾಗಾಗಿದೆ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತೇಳಿ. ಯಾಕೋ ಗೊತ್ತಿಲ್ಲ, ಬೇಗ ಅಪ್ಲೋಡ್ ಮಾಡೋಣ ಅಂದ್ಕೊತೀನಿ, ಬಟ್ ಆಗ್ತಾನೆ ಇಲ್ಲ. ಎಷ್ಟು ಸರ್ತಿ ಟ್ರೈ ಮಾಡ್ತೀನೋ ಅಪ್ಪ, ತುಂಬ ಗ್ಯಾಪ್ ಕೊಡ್ತಾಯಿದ್ದೀನಿ ನಾನು ವೀಡಿಯೋಸ್ಗೂ. ಆದಷ್ಟು ಬೇಗ ಬೇಗ ಅಪ್ಲೋಡ್ ಮಾಡೋಣ ಅಂದ್ಕೊತೀನಿ, ಬಟ್ ನನಗೆ ಗೊತ್ತಿಲ್ಲ ಅದು ಯಾಕೆ ಲೇಟ್ ಆಗ್ತಾಯಿದೆ ಏನು ಅಂತೇಳ್ಬಿಟ್ಟು. ಸೊ ನಾನೇ ಲೇಝಿ ಆಗಿಬಿಟ್ಟಿದ್ದೀನೋ ಇಲ್ಲ ಇಂಟ್ರೆಸ್ಟೇ ಇಲ್ಲೋ ಏನೋ ಗೊತ್ತಾಗ್ತಾಯಿಲ್ಲ, ಬಟ್ ಲೇಟ್ ಆಗ್ತಾಯಿದೆ, ಯಾಕೆ ಈ ರೀತಿ ಆಗ್ತಾಯಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಇನ್ನು ಅವತ್ತು ವೀಕ್ ಡೇಸಲ್ಲಲ್ವ ಬಂದಿರೋದು ಸಂಕ್ರಾಂತಿ ಹಬ್ಬ. ಸೊ ಜಿಶುಗೆ ಸ್ಕೂಲ್ ಇದೆ ಅಲ್ವ, ಸೊ ಅದಕ್ಕೆ ಅವ್ನಿಗೆ ಎಬ್ಬಿಸ್ತಾ ಇದ್ದೀನಿ ಇಲ್ಲಿ. ಸೊ ಚೆನ್ನಾಗಿ ನಿದ್ದೆ ಮಾಡ್ತಾನೆ, ನಿದ್ದೆ ಅಂತ ತುಂಬ ಚೆನ್ನಾಗಿ ಮಾಡ್ತಾನೆ ಅವನಂತೂ. ಇವಾಗ 8 ಇಯರ್ಸ್ ಇನ್ನೇನು ಮೇಗೆ. ಸೊ ಇವಾಗ ಸಹ 11 ಅವರ್ಸ್ ಮಲಗ್ತಾನೆ, ಅಷ್ಟು ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಇನ್ನು ಬರೋವಾಗಂತೂ ಬ್ಲ್ಯಾಂಕೆಟ್ ಎತ್ಕೊಂಡು ಬರ್ತಾನೆ, ಯಾಕಂದರೆ ಚಳಿ ತುಂಬ ಇರುತ್ತೆ. ನೈಟು ಸ್ವಲ್ಪ ಹೀಟ್ ಕಮ್ಮಿ ಮಾಡಿರ್ತೀವಿ, ತುಂಬ ಇಟ್ಕೊಂಡಿರಲ್ಲ, ಹೇಗೋ ಬ್ಲ್ಯಾಂಕೆಟ್ ಹೊತ್ಕೊತೀವಲ್ಲ ಅಂತೇಳ್ಬಿಟ್ಟು. ಅದಕ್ಕೋಸ್ಕರ ಎದ್ದಿದ ತಕ್ಷಣ ಸ್ವಲ್ಪ ಮನೆಯೆಲ್ಲ ಸ್ವಲ್ಪ ಚಳಿ ಚಳಿ ಅನ್ನಿಸ್ತಾ ಇರುತ್ತೆ. ಇನ್ನು ಅವನಿಗೆ ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಚಪಾತಿ ಮಾಡಿಕೊಡ್ತಾ ಇದ್ದೀನಿ. ಹಾಗೆ ತುಪ್ಪ ಆಗೋಗಿತ್ತು, ಅದಕ್ಕೋಸ್ಕರ ಹಾಗೆ ತುಪ್ಪನೂ ಮಾಡ್ಕೊತಾ ಇದ್ದೀನಿ. ಇನ್ನು ಇವಾಗ ಮಾಡ್ಕೊಂಬಿಡೋಣ, ಮತ್ತೆ ಆಗುತ್ತೆ ಇಲ್ವೋ ಅಂತ ಹೇಳ್ಬಿಟ್ಟು ತುಪ್ಪನ ಒಂದು ಕಡೆ ಮಾಡ್ಕೊತಾ ಇದ್ದೀನಿ. ಇನ್ನು ನಾರ್ಮಲಾಗಿ ಚಪಾತಿ ಹಾಕಿದ್ರೆ ಅವನಿಗೆ ಎಗ್ ಹಾಕ್ಕೊಡ್ತೀನಿ. ಸೊ ಇವತ್ತು ಹಬ್ಬದ ದಿನ ಯಾಕೆ ಅಂತ ಹೇಳ್ಬಿಟ್ಟು ಏನು ಎಗ್ಗೇನು ಹಾಕ್ಕೊಟ್ಟಿಲ್ಲ. ಇನ್ನು ಚಪಾತಿಗೆ ಸ್ವಲ್ಪ ನಟೆಲ್ಲ ಹಾಕ್ಕೊಟ್ಟೆ, ಅವನು ಇಷ್ಟಪಟ್ಟು ತಿಂತಾನೆ ಹೇಳಿ ಯಾವಾಗಲೂ ಎಗ್ಗೆ ಹಾಕ್ಕೊಡ್ತೀನಲ್ವ ಅಂತ ಹೇಳ್ಬಿಟ್ಟು, ನನಗೂ ಪಲ್ಯ ಆ ಥರ ಮಾಡೋದಕ್ಕೂ ಆಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ನಟೆಲ್ಲ ಹಾಕ್ಕೊಟ್ಬಿಟ್ಟೆ. ಇನ್ನು ತಿನ್ನೋಕೆ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿದ್ದೆ. ವೀಕಲ್ಲಿ 2 ಟೈಮ್ಸ್ ಆದರೂ ಮಕ್ಕಳು ಡೈರೆಕ್ಟಾಗಿ ಕೊಟ್ಟರೆ ತಿಂತಾ ಇಲ್ಲ ಸರಿಯಾಗಿ, ಅದಕ್ಕೆ ಆದಷ್ಟು ವೀಕಲ್ಲಿ 2 ಡೇಸ್ ಆದ್ರೂ ನಾನು ಡ್ರೈ ಫ್ರೂಟ್ಸ್ ಸ್ಮೂತಿ ಕೊಡ್ತೀನಿ. ಇಷ್ಟಪಟ್ಟು ತಿಂತಾರೆ, ಇಬ್ಬರು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಇದು ಹೆವಿ ಅನಿಸಲ್ಲ, ಲೈಟಾಗಿರುತ್ತೆ, ಬಟ್ ಹಸಿವಾಗಲ್ಲ, ಎಷ್ಟೊತ್ತಾದರೂ ಹಸಿವೆ ಆಗಲ್ಲ, ಆರಾಮಾಗಿರ್ಬೋದು. ಸೊ ಅದಕ್ಕೋಸ್ಕರ ಇನ್ನು ಅವ್ನು ಮಾರ್ನಿಂಗ್ ಮಾರ್ನಿಂಗೆ ಏನೂ ತಿನ್ನೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಇನ್ನು ಇದಾದರೆ ಆರಾಮಾಗಿ ತಿಂತಾನೆ ಡ್ರೈ ಫ್ರೂಟ್ಸ್ ಸ್ಮೂತಿ ಅಂತ ಹೇಳ್ಬಿಟ್ಟು ಇದೇ ಮಾಡಿಕೊಡ್ತಾ ಇದ್ದೀನಿ. ಈ ಥರ ಸ್ಮೂತಿಯಲ್ಲಿ ಸ್ವಲ್ಪ ಅಗಸೆ ಬೀಜ ಇರುತ್ತಲ್ಲ, ಅದು ಯೂಸ್ ಮಾಡ್ತಾ ಇರ್ತೀನಿ ನನ್ನ ಮಕ್ಳಿಗೋಸ್ಕರ, ಒಳ್ಳೆಯದು ಅಂತ ಹೇಳ್ಬಿಟ್ಟು. ಅದು ಹೇರ್ ಫಾಲ್ ಆಗಲ್ಲ, ಹೇರ್ ಗ್ರೋತ್ ತುಂಬ ಚೆನ್ನಾಗಿರುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ಎಲ್ಲ ಸ್ಮೂತಿಗಳಿಗೂ ಯೂಸ್ ಮಾಡ್ತಾಯಿರಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಚಿಯಾ ಸೀಡ್ಸ್ ಹಾಕಿದ್ರೆ ಆರಾಮಾಗಿ ತಿಂತಾರೆ ಮಕ್ಕಳಿಬ್ಬರು ತಿಂತಾರೆ ಆರಾಮಾಗಿ. ಚಿಯಾ ಸೀಡ್ಸ್ ಒಂದಿದ್ರೆ ನನ್ನ ಮಗಳು ವಾಟರ್ ಕುಡ್ದಿಲ್ಲ ಅಂದರೆ ಸಾಕು, ಸ್ವಲ್ಪ ಚಿಯಾ ಸೀಡ್ಸ್ ಮಿಕ್ಸ್ ಮಾಡಿ ಕೊಟ್ಬಿಟ್ರೆ ವಾಟರ್ ಕುಡಿತಾಳೆ. ಇನ್ನು ನೋಡಿ ಬಾಕ್ಸಿಗೆ ಸ್ವಲ್ಪ ಚಪಾತಿನೂ ಹಾಗೆ ಸ್ವಲ್ಪ ಕ್ಯಾರೆಟ್ ಹಾಕಿದೆ. ಇನ್ನು ಸ್ನ್ಯಾಕ್ಸಿಗೆ ಬಂದು ಸ್ವಲ್ಪ ಚೆರೀಸ್ ಇತ್ತು, ಚೆರೀಸನ್ನು ಸ್ವಲ್ಪ ಚಿಪ್ಸ್ ಹಾಕ್ಕೊಟ್ಟೆ ಇಷ್ಟೇ. ನಾವು ರೆಡಿ ಆಗಿಬಿಟ್ಟು ಹೊರಟೋಗ್ಬಿಟ್ಟೆ. ನಾವು ಹೋದ್ಮೇಲೆ ನಾನು ಸ್ನಾನ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ನಮ್ಮ ಹಸ್ಬೆಂಡ್ ಬರೋರ್ಗೆ ವೆಯ್ಟ್ ಮಾಡಿ ಅವ್ರು ಬಂದಮೇಲೆ ಇನ್ನು ನಾನು ಸ್ನಾನ ಮುಗಿಸ್ಕೊಂಡು ಬಂದು ಇನ್ನು ಪಾಪು ಎದ್ದೊಳಿದ್ಲು. ಅವಳಿಗೂ ಅಷ್ಟೇ, ಅವಳು ಎದ್ದೊಳಿದ ಮೇಲೆ ಅವಳಿಗೆ ಸ್ವಲ್ಪ ಅದು ಸ್ಮೂತಿನೇ ತಿನ್ನಿಸ್ಬಿಟ್ಟು ಆಮೇಲೆ ಸ್ನಾನ ಮಾಡಿಸ್ಕೊಂಡ್ಬಂದೆ.
ಚಿನ್ನಿ ಪಾಪ, ಓಯ್ ಚಿನ್ನಿ ಪಾಪ. ಇನ್ನು ಮತ್ತೆ ಮತ್ತೆ ನಾನು ಪೂಜೆಗೆ ಸ್ಟಾರ್ಟ್ ಮಾಡಿದಾಗ ಅವಳಿಗೆ ಅವಾಗ ಸ್ನಾನ ಅಂದರೆ ಸ್ವಲ್ಪ ಕಷ್ಟ ಆಗುತ್ತೆ, ಮತ್ತೆ ಮಾಡ್ಕೊಳಲ್ಲ. ಅದಕ್ಕೋಸ್ಕರ ನನ್ನ ಸ್ನಾನದ ಟೈಮಲ್ಲಿ ಅವಳಿಗೂ ಮಾಡಿಸ್ಬಿಟ್ಟೆ. ನೋಡಿ, ಕೃತಿಕಾ ಕೈಯಲ್ಲಿ ಬಳೆ ನೋಡ್ತಾ ಇದ್ದೀರಲ್ಲ, ಬ್ಲ್ಯಾಕ್ ಕಲರು. ಲಾಸ್ಟ್ ವಿಡಿಯೋದಲ್ಲಿ ಇಂಡಿಯನ್ ಸ್ಟೋರ್ಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿ ತಗೊಂಡಿದ್ದೆ. ತುಂಬ ದಿನದಿಂದ ನೋಡ್ತಾ ಇದ್ದೆ ಬ್ಲ್ಯಾಕ್ ಕಲರ್ ಬಳೆ ಸಿಕ್ಕಿದ್ರೆ ಹಾಕೋಣ, ಸ್ವಲ್ಪ ದಿಷ್ಟಿನೂ ಆಗಲ್ಲ ಅಲ್ವಾ ಅಂತ ಹೇಳ್ಬಿಟ್ಟು ಇನ್ನು ಸಿಕ್ತು. ಸೊ ಅದೇ ಹಾಕಿದ್ದೀನಿ. ಅವಳಿಗೆ ತುಂಬ ಇಷ್ಟ ಬ್ಯಾಂಗಲ್ಸ್ ಅಂದರೆ, ನನ್ನ ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡು ಓಡಾಡ್ತಾ ಇರ್ತಾಳೆ. ಸೊ ಅದಕ್ಕೋಸ್ಕರ ಅವಳಿಗೋಸ್ಕರನೇ ನಾವು ಸಿಕ್ತು. ಇಂಡಿಯಾದಿಂದ ತರಿಸ್ಬೇಕು ಸ್ವಲ್ಪ ಬ್ಯಾಂಗಲ್ಸ್ ಅವಳಿಗೋಸ್ಕರ. ಸ್ವಲ್ಪ ಮೆಟಲ್ ಬ್ಯಾಂಗಲ್ಸ್ ತರಿಸಿದ್ರೆ ಅವಳು ಯಾವಾಗಲೂ ಹಾಕೋದಕ್ಕೂ ಚೆನ್ನಾಗಿರುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು ಅನ್ಕೊತಾ ಇದ್ದೀನಿ. ಇನ್ನಿಲ್ಲಿ ಬಂದು ನಾನು ಪೊಂಗಲ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಪ್ರತಿ ಸಂಕ್ರಾಂತಿಗೂ ಖಾರ ಹಾಗೂ ಸ್ವೀಟ್ ಪೊಂಗಲ್ ಎರಡೂ ಮಾಡ್ತೀವಲ್ಲ, ಸೊ ಈ ಸಲ ಸ್ವೀಟ್ ಪೊಂಗಲ್ ಮಾಡ್ತಾಯಿಲ್ಲ, ಬರೀ ಖಾರ ಪೊಂಗಲ್ ಮಾತ್ರ ಮಾಡ್ತಾಯಿದ್ದೀನಿ. ಈ ಥರ ಪೊಂಗಲ್ ಮಾಡುವಾಗ ಈ ಥರ ಅಕ್ಕಿನೂ ಬೇಳೆ ಹುರ್ಕೊಂಡು ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಡೈರೆಕ್ಟಾಗಿ ಹುರಿಯಲ್ಲ, ಹಾಗೆ ಮಾಡ್ತಾರೆ. ಸೊ ಅದೊಂಥರ ಟೇಸ್ಟ್ ಇರುತ್ತೆ. ಇದು ಈ ಥರ ಹುರಿದು ಬಿಟ್ಟು ಮಾಡಿದ್ರೆ ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನೊಂದು ಕಡೆ ಕುಕ್ಕರ್ಗೆ ಇಟ್ಬಿಟ್ಟು ನಾನು ಇನ್ನು ಎಳ್ಳು ಬೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು, ಇದು ಪೀನಟ್ಸ್ ಬರುತ್ತಲ್ವ, ಸೊ ಅದು ಏರ್ ಫ್ರೈಯರಲ್ಲಿ ಹಾಕಿ ಒಂದು 2 ಮಿನಿಟ್ಸ್ 2-3 ಮಿನಿಟ್ಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಅದಕ್ಕೋಸ್ಕರ ಇದು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಏರ್ ಫ್ರೈಯರ್ ಯೂಸ್ ಮಾಡ್ತೀನಿ. ಈ ಚಟ್ನಿಗೆ ಅದಕ್ಕೆ ಏನಕ್ಕಾದ್ರೂ ಇಲ್ಲ ನಾರ್ಮಲಾಗಿ ಸುಮ್ಮನೆ ತಿನ್ನಬೇಕು ಅಂದ್ರೂ ಪೀನಟ್ಸು ಈ ಥರ ಏರ್ ಫ್ರೈಯಲ್ಲಿ ಹಾಕ್ಬಿಟ್ಟು ಆಮೇಲೆ ತಿಂತೀವಿ, ತುಂಬ ಚೆನ್ನಾಗಿರುತ್ತೆ. ನಾವು ನಮ್ಮ ಮನೆಯಲ್ಲಿ ಹುರಿದಿರೋ ಪೀನಟ್ಸ್ ತುಂಬ ತಿಂತಾ ಇರ್ತೀವಿ. ಏನಕ್ಕೆ ಟೈಮ್ ಪಾಸ್ ಆಗಿಲ್ಲ ಅಂದರೆ ಪೀನಟ್ಸ್ ಹುರಿದ್ಬಿಟ್ಟು ತಿಂತೀವಿ, ಆ ರೀತಿ ನಾವು. ಸೊ ಅದಕ್ಕೆ ಏರ್ ಫ್ರೈಯರ್ ಚೆನ್ನಾಗಿ ಯೂಸ್ ಮಾಡ್ತೀನಿ ಪೀನಟ್ಸ್ ರೋಸ್ಟ್ ಮಾಡೋದಕ್ಕೆಲ್ಲ. ನೋಡಿ, ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಮೇಲ್ಗಡೆ ನೋಡ್ಬೋದು ಸ್ವಲ್ಪ ಬ್ಲ್ಯಾಕ್ ಆಗಿದೆ ಅಂತೆ, ಬಟ್ ಕರೆಕ್ಟಾಗಿ ರೋಸ್ಟ್ ಆಗಿದೆ, ಎಲ್ಲ ಒಂದೇ ಸಮವಾಗಿ ರೋಸ್ಟ್ ಆಗಿದೆ. ತುಂಬ ಚೆನ್ನಾಗಾಗುತ್ತೆ ಏರ್ ಫ್ರೈಯರಲ್ಲಿ. ಇನ್ನು ನಾವಾದರೂ ಬಾಣಲೆ ಎಲ್ಲ ಹಾಕಿದ್ರೆ ಒಂದಾಗಿರುತ್ತೆ, ಒಂದು ಕಡೆ ಜಾಸ್ತಿ ಆಗಿರುತ್ತೆ, ಒಂದು ಕಡೆ ಕಮ್ಮಿ ಆಗಿರುತ್ತೆ, ಆ ರೀತಿ ಇರುತ್ತಲ್ಲ. ಈ ಥರ ಏರ್ ಫ್ರೈಯರಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗಿರುತ್ತೆ. ನೀವೇ ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ನೋಡು, ಒಳಗಡೆ ಸಹ ಬ್ಲ್ಯಾಕ್ ಕಲರ್ ಆ ಥರದ್ದೇನೂ ಇಲ್ಲ. ಇನ್ನು ನಾನು ಬರೀ ಖಾರ ಪೊಂಗಲ್ ಮಾತ್ರ ಮಾಡ್ತಾಯಿದ್ದೀನಿ, ಸ್ವೀಟ್ ಪೊಂಗಲ್ ಮಾಡ್ತಾಯಿಲ್ಲ. ಯಾಕಂದರೆ 2 ಡೇಸಿಂದ ಸ್ವೀಟ್ ಪೊಂಗಲ್ ತಿಂತಾನೇ ಇದ್ದಾರೆ. ಸೊ ಅದಕ್ಕೋಸ್ಕರ ಇನ್ನು ಆಲ್ರೆಡಿ ತಿಂತಾ ಇದ್ದಾರೆ ಯಾಕೆ ಅಂತ ಹೇಳ್ಬಿಟ್ಟು ಇನ್ನು ಸ್ವಲ್ಪ ಲಡ್ಡು ಮಾಡಿಟ್ಟಾನ, ಒಂದು 2-3 ಡೇಸ್ ಅವನಿಗೂ ಬಾಕ್ಸ್ಗಾಗುತ್ತೆ, ಬಂದಮೇಲೆ ಸ್ಕೂಲಿಂದ ಬಂದಮೇಲೆ ಆದರೂ ತಿಂತಾನೆ ಜಿಶು ಅಂತ ಹೇಳ್ಬಿಟ್ಟು. ಮೊನ್ನೆ ಕೋಕೋನಟ್ ತರುವಾಗ ನಾರ್ಮಲ್ ಕೋಕೋನಟ್ ಪೌಡ್ರು ನಾವು ನೋಡ್ಕೊಂಡಿಲ್ಲ, ಸ್ವೀಟ್ ಕೋಕೋನಟ್ ಪೌಡ್ರು ತಂದುಬಿಟ್ಟಿದ್ದೀವಿ. ಸೊ ಇನ್ನು ಅದು ಹೇಗೋ ವೇಸ್ಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ರವೆ ಲಡ್ಡು ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ಸ್ವಲ್ಪ ರವೆ ಹಾಕ್ಬಿಟ್ಟು ಇಲ್ಲಿ ರವೆ ಲಡ್ಡುಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ.
ಇದು ಜಾಸ್ತಿ ಅಷ್ಟು ಸ್ವೀಟ್ ಇಲ್ಲ ಕೋಕೋನಟ್, ಬಟ್ ಸಾಂಬಾರ್ಗೆ ಅದಕ್ಕೆಲ್ಲ ಯೂಸ್ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇನ್ನು ಸ್ವಲ್ಪ ಶುಗರ್ ಹಾಕ್ಕೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಮಾಡ್ತಾ ಇರೋದು. ಯಾಕಂದರೆ ಅಮ್ಮನೇ ಎಲ್ಲ ಪ್ರಿಪೇರ್ ಮಾಡ್ತಾರೆ. ಇಲ್ಲಿ ಮಾತ್ರ ನಾನು ಸ್ವಲ್ಪ ಹಾಲು ಹಾಕ್ಬಿಟ್ಟು ರೌಂಡ್ ಮಾಡಿ ಇಟ್ಕೊತೀನಿ ಅಷ್ಟೇ. ಆಗಲಿ, ನಾನು ಯಾವತ್ತೂ ಇವೆಲ್ಲ ಹುರಿದು ಎಲ್ಲ ಮಿಕ್ಸ್ ಮಾಡಿ ಹಾಕಿಲ್ಲ. ಬಟ್ ಅಷ್ಟು ಚೆನ್ನಾಗಿ ಬಂದಿಲ್ಲ. ಅಮ್ಮ ಮಾಡಿಕೊಟ್ಟು ಕಳಿಸ್ತಾಳಲ್ವ, ಅಷ್ಟು ಚೆನ್ನಾಗಿ ಬಂದಿಲ್ಲ. ಓಕೆ, ತಿನ್ಬೋದು ಅನ್ನೋ ಥರ ಬಂತು. ಇನ್ನು ಎಳ್ಳು ಬೆಳೆಗೆ ಸ್ವಲ್ಪ ಎಳ್ಳೆಲ್ಲ ಸ್ವಲ್ಪ ಲೈಟಾಗಿ ಹೀಟ್ ಮಾಡಿಕೊಂಡು, ಹಾಗೆ ಸ್ಟವ್ ಆಫ್ ಮಾಡಿದ್ಮೇಲೆ ಪುಟಾಣಿನೇ ಹಾಕ್ಬಿಟ್ಟು ಅವು ಸ್ವಲ್ಪ ಲೈಟಾಗಿ ಹೀಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು, ಇನ್ನು ಹಸ್ಬೆಂಡ್ ಹತ್ರನೇ ಸ್ವಲ್ಪ ಕೊಬ್ಬರಿನೂ ಬೆಲ್ಲ ಕೊಟ್ಟು ಬಂದಿದ್ದೆ, ಕಟ್ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಅವರು ಮೀಟಿಂಗಲ್ಲಿ ಅಟೆಂಡ್ ಮಾಡ್ತಾ ಹಾಗೆ ಕಟ್ ಮಾಡಿಕೊಟ್ರು ಬೆಲ್ಲನೂ ಸ್ವಲ್ಪ ಕೊಬ್ಬರಿ ಎಲ್ಲನೂ. ಇನ್ನು ಇದೆಲ್ಲ ಹಾಕ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಜಿಶುಗಂತೂ ತುಂಬ ಅಂದರೆ ತುಂಬ ಇಷ್ಟ. ಆ್ಯಕ್ಚುಲಿ ನಾನು ಯಾವತ್ತೂ ಮಾಡ್ತಿರ್ಲಿಲ್ಲ. ಫಸ್ಟ್ ಟೈಮ್ ನಾವು ಇಂಡಿಯಾಗೆ ಹೋದಾಗ ಅಲ್ಲಿ ತಿಂದಿದ್ದೆ, ಸಂಕ್ರಾಂತಿ ಟೈಮಲ್ಲಿ ಹೋಗಿದ್ವಿ ಒಂದ್ಸಲಿ, ಅಲ್ಲಿ ತಿಂದಿದ್ದೆ. ಸೊ ಅವಾಗಿಂದ ಯಾವಾಗಾದರೂ ಆಗಲಿ ಎಲ್ಲಿ ಬೆಲ್ಲ ಇಷ್ಟಪಟ್ಟು ತಿಂತಾಯಿತ್ತು. ಆಮೇಲೆ ಅಮೇರಿಕಾಗೆ ಬಂದಮೇಲೆ ನಾನು ಯಾವಾಗಲೂ ಮಾಡ್ತಾಯಿದ್ದೆ. ಆದರೆ ಇಲ್ಲಿ ಮತ್ತೆ ನಾನು 3 ಇಯರ್ಸಿಂದ ಮಾಡೋಕ್ಕೆ ಹೋಗಿಲ್ಲ. ಸರಿ, ಇವತ್ತು ಎಲ್ಲ ಇದ್ದಾವೆ, ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು, ನಾನು ಅಮೇರಿಕಾದಲ್ಲಿದ್ದಾಗ ಮಾಡ್ತಾಯಿದ್ರೆ ಎಲ್ಲ ಫ್ರೆಂಡ್ಸ್ಗೂ ಹಂಚ್ತಾಯಿದ್ದೆ. ಯಾಕಂದರೆ ಒಂದೇ ಅಪಾರ್ಟ್ಮೆಂಟಲ್ಲಿ ಇರ್ತಾಯಿದ್ವಲ್ಲ ಎಲ್ಲರೂ. ಸೊ ಎಲ್ಲರಿಗೂ ಮನೆಗೂ ಸ್ವಲ್ಪ ಸ್ವಲ್ಪ ಕೊಟ್ಟು ಕಳಿಸ್ತಾಯಿದ್ದೆ. ಬಟ್ ಇವಾಗ ನಮ್ಮ ಅಪಾರ್ಟ್ಮೆಂಟಲ್ಲಿ ಫ್ರೆಂಡ್ಸ್ ಯಾರೂ ಇಲ್ಲ ಕೊಡೋ ಅಷ್ಟೊತ್ತಿಗೆ. ತಮಿಳವ್ರು ಇದ್ದಾರೆ, ಅವ್ರಿಗೆ ಮಾತ್ರ ಕೊಟ್ಟು ಬಂದ್ವು ಅಷ್ಟೇ. ಇನ್ನು ಇರೋ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ದೂರ ದೂರ, ಈ ಚಳಿಗೆ ಹೋಗಿ ಕೊಟ್ಟು ಬರೋಕ್ಕೆಲ್ಲ ಆಗಲ್ಲ, ತುಂಬ ಚಳಿ ಇದೆ ಔಟ್ಸೈಡು. ಸೊ ಅದಕ್ಕೆ ಸ್ವಲ್ಪನೇ ಮಾಡಿದ್ದೀನಿ. ಮಕ್ಕಳು ಇಷ್ಟಪಡ್ತೀನಿ ಅಂದರೆ ಇನ್ನು ಮತ್ತೆ ಇನ್ನೊಂದು ಸತಿ ಮಾಡ್ಬೋದು ಹೇಳು ಅಂತ ಹೇಳ್ಬಿಟ್ಟು. ಇನ್ನು ಕೃತಿಕಾ ನೋಡಿದ ತಕ್ಷಣ ಅದರಲ್ಲಿ ಸೋಂಪುದಿರುತ್ತಲ್ವ, ಸೊ ಅವು ಹಾಕ್ಕೊಂಡು ಬರೀ ಅವೇ ತಿಂತಾ ಇದ್ದಾಳೆ. ಅವು ಹುಡುಕಿ ಹುಡುಕಿ ಅದೇ ತಿಂತಾ ಇದ್ದಾಳೆ. ನೋಡ್ಬೋದು ನೀವೇನೆ, ಪ್ಲೇಟ್ ನಾನು ಹಾಕ್ಕೊಟ್ರೆ ಬೇಡವಂತೆ, ಅವಳೇ ಹಾಕ್ಕೋಬೇಕಂತೆ. ನೋಡಿ, ಹಾಕ್ಬಿಟ್ಟು ಅವೇ ಹುಡುಕಿ ಅವೇ ತಿಂತಾಳೆ. ಸೊ ಅವಳಿಗೂ ತುಂಬ ಇಷ್ಟ ಆಯಿತು. ಆ್ಯಕ್ಚುಲಿ ಈಟ್ ಅವಾಗ ಇವಾಗ ಆಗೋಗಿದ್ದಾವೆ. ಸೊ ಮಾಡಬೇಕು ಅನ್ಕೊತಾ ಇದ್ದೀನಿ, ಯಾಕಂದರೆ ಎಲ್ಲರೂ ಇಷ್ಟಪಡ್ತಿದ್ರು, ಅದಕ್ಕೋಸ್ಕರ ಇನ್ನೊಂದ್ಸಲಿ ಮಾಡ್ತೀನಿ, ನಾಳೆನೋ ನಾಳಿದ್ದು ಆ ಟೈಮಿಗೆ. ಇನ್ನು ನನ್ನ ದೇವರು ಎಲ್ಲನೂ ಕ್ಲೀನಾಗಿ ತೊಳೆದ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ದೇವ್ರ ದೀಪ ತೊಳ್ಕೊಂಬರೋಣ ಅಂತ ಹೋದೆ. ನಾನು ಬರೋ ಅಷ್ಟೊತ್ತಿಗೆ ನೋಡಿ ನಾನು ತೊಳೆದು ಎಲ್ಲ ಜೋಡಿಸಿರೋ ದೇವ್ರದ್ದೆಲ್ಲ ತೊಗೊಂಡು ಬಂದು ಯಾವ ರೀತಿ ನೀರಲ್ಲಿ ಹಾಕಿ ಮತ್ತೆ ತೊಳಿತಾ ಇದ್ದಾಳೆ. ಕೃತಿಕಾ ಇದ್ದರೆ ಅಂದರೂ ನನಗೆ ಹಾಫ್ ಆನ್ ಅವರೆಲ್ಲ ಹಾಕೋ ಪೂಜೆ 1 ಅವರ್ ತಗೊಳ್ಳುತ್ತೆ, ಈ ರೀತಿ ಇರುತ್ತೆ ಕೃತಿಕಾ ಇದ್ದರೆ ಅಂದರು. ನಾನೊಂದು ಸೈಡಿಂದ ಒಂದು ಕಡೆ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ರೆ ಒಂದು ಸೈಡಿಂದ ಎಲ್ಲ ಕೀಳ್ಕೊಂಬರ್ತಾ ಇರ್ತಾಳೆ. ಅದಕ್ಕೋಸ್ಕರ ಇನ್ನು ಕರ್ಕೊಂಡು ಬಂದು TV ಹಾಕ್ಕೊಟ್ಬಿಟ್ಟು ಮತ್ತು ಈ ಸ್ಲೇಟ್ ಥರದ್ದು ಇರ್ತಲ್ಲ, ಇದು ಎಲೆಕ್ಟ್ರಿಕಲ್ ಬೋರ್ಡು. ಸೊ ಇದಾದರೆ ಸ್ವಲ್ಪ ಇಷ್ಟಪಟ್ಟು ಬರೀತಾ ಇರ್ತಾಳೆ. ಇವಾಗ ನಾವು ಎಲ್ಲಿಗಾದರೂ ಜರ್ನಿ ಮಾಡಬೇಕು ಅಂದರೆ ಸಾಕು, ಇದೊಂದು ತಗೊಂಡೋದ್ರೆ ಸಾಕು, ಬರ್ಕೊಂಡು ಕುಟ್ಕೊಂಡಿರ್ತಾಳೆ. ಸೊ ಅದಕ್ಕೋಸ್ಕರ ಇದು ಕೊಟ್ಟು ಸೋಫಾ ಮೇಲೆ ಕುಡ್ಸಿದ್ದೀನಿ, ಸ್ವಲ್ಪ ಹೊತ್ತು ಕುಟ್ಕೊಂಡು ನೀನು ಬರಬೇಡ ದೇವ್ರ ಮನೆಗೆ ಅಂತ ಹೇಳ್ಬಿಟ್ಟು. ಇನ್ನು ಪೊಂಗಲ್ಗೆಲ್ಲ ಇಟ್ಟಿದ್ದೆ ಅಲ್ವ, ಸೊ ಆ್ಯಕ್ಚುಲಿ ಪೊಂಗಲ್ಗೆ ನೋಡಿ ನಾನು ಟಿಶ್ಯೂ ಪೇಪರ್ ಹಾಕಿಟ್ಟಿದ್ದೆ. ಯಾಕಂದರೆ ನೀರು ಜಾಸ್ತಿ ಹಾಕ್ತೀವಲ್ಲ, ಸೊ ಸ್ಟೌವೆಲ್ಲ ಗಲೀಜಾಗುತ್ತೆ.
ಅದಕ್ಕೋಸ್ಕರ ಈ ಥರ ಟಿಶ್ಯೂ ಪೇಪರ್ ಯೂಸ್ ಮಾಡಿದ್ರೆ ಸ್ಟೋವ್ ಮೇಲೆ ಎಲ್ಲ ಬರಲ್ಲ, ಅಲ್ಲೇ ಟಿಶ್ಯೂ ಮೇಲೆ ಪೇಪರ್ ಮೇಲೇ ಇರುತ್ತೆ. ನೀವೇ ನೋಡ್ಬೋದು, ಈ ಸ್ಟೋವ್ ಮೇಲೆ ಸ್ವಲ್ಪನೂ ಬಂದಿಲ್ಲ. ಇನ್ನು ನಮ್ಮ ಮನೆಯಲ್ಲಂತೂ ಈ ಪೊಂಗಲ್ಲು ಸ್ವಲ್ಪ ನೀರು ನೀರಾಗೇ ಇರಬೇಕು, ಗಟ್ಟಿ ಇದ್ದರೆ ಇಷ್ಟಪಡ್ತೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರು ನೀರಾಗೆ ಮಾಡ್ತೀವಿ. ಅದು ಅಲ್ಲಿ ಬೇಗ ಆಗೋಗುತ್ತೆ ಅಲ್ವ, ಯಾವಾಗಾದ್ರು ಎಮರ್ಜೆನ್ಸಿ ಮಾಡಬೇಕು ಅಂದರೆ ಬೇಗ ಆಗೋಗೋದು ಅಂದರೆ ಇದೊಂದೇ ಪೊಂಗಲ್ಲು. ನಾನು ಅವಾಗಲೂ ಅವಾಗವಾಗ ಯೂಸ್ ಮಾಡ್ತಾನೆ ಇರ್ತೀನಿ ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಸೊ ಇದು ಮಾಡೋದಾದರೆ ಕೃತಿಕಾಗೂ ಸಪ್ರೇಟ್ ಅಡುಗೆ ಮಾಡೋ ಕೆಲಸ ಇಲ್ಲ. ಸೊ ಹಾಗಾಗಿ ಆದಷ್ಟು ಮಂತಲ್ಲಿ 2-3 ಟೈಮ್ಸ್ ಆದರೂ ನಾನು ಪೊಂಗಲ್ ಮಾಡ್ತಾ ಇರ್ತೀನಿ. ಇನ್ನು ತುಂಬ ದಿನ ಆಗಿತ್ತು ಅಂತ ಹೇಳ್ಬಿಟ್ಟು ಮತ್ತೆ ಇವತ್ತು ಮಾಡಿದೆ ಪೊಂಗಲ್ಲು. ಇನ್ನು ಸ್ವೀಟ್ ಪೊಂಗಲ್ ಮಾಡಿಲ್ಲ ನಾನು. ಇನ್ನೊಂದೇ ಸಲ ಪೊಂಗಲೆಲ್ಲ ಮಾಡಿಕೊಂಡು ದೇವ್ರ ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ಬಿಟ್ಟು ಒಂದೇ ಸಲ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅಲ್ಲಿ ಸೌಂಡ್ ಮಾಡ್ತಾಯಿದ್ಲು ತುಂಬ ರೂಮಲ್ಲಿ, ಅದಕ್ಕೆ ಅವರಪ್ಪ ಇಲ್ಲೇ ಕೆಲಸ ಮಾಡೋದು. ಸೊ ಅದಕ್ಕೆ ಅವರಿಗೆ ಬೇರೆ ರೂಮ್ಗೆ ಹೋಗು ನೀನು ಅಂತ ಹೇಳಿದ್ದಕ್ಕೆ ಅವ್ರು ಬೇರೆ ಬೇರೆ ರೂಮ್ಗೆ ಹೋದರು. ಇನ್ನು ನಾವಿಬ್ಬರೇ ಇಲ್ಲಿ ಪೂಜೆ ಮಾಡ್ಕೊತಾ ಇದ್ವಿ. ಸೊ ಜಿಶು ಸ್ಕೂಲ್ಗೆ ಹೋಗಿದ್ದಾರೆ, ಅವರಪ್ಪ ಮೀಟಿಂಗಲ್ಲಿದ್ದಾರೆ. ಸೊ ಇನ್ನು ಅವ್ರು ಬರೋದು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಅದಕ್ಕೆ ಆಲ್ರೆಡಿ ಇವಾಗೆ ಲೇಟ್ ಆಗಿಬಿಟ್ಟಿದೆ, ತುಂಬ 12 o'clock ಆಗಿಬಿಟ್ಟಿದೆ. ಸೊ ಅದಕ್ಕೆ ನಾವೇ ಪೂಜೆ ಮಾಡಿಬಿಡೋಣ, ಅವ್ರು ಬಂದು ಸುಮ್ಮನೆ ನಮಸ್ಕಾರ ಮಾಡ್ಕೊತಾರೆ ಅಂತ ಹೇಳ್ಬಿಟ್ಟು ಇಲ್ಲ ನಾವೇ ಪೂಜೆ ಮಾಡ್ತಾಯಿದ್ದೀವಿ. ಇನ್ನು ನನಗೆ ಈ ಇಂಥ ಟೈಮಲ್ಲಿ ಧೂಪಮ್ ಹಾಕೋದು ಇಲ್ಲ ಕರ್ಪೂರ ಹಚ್ಚೋದು ಅದೆಲ್ಲ ತುಂಬ ಇಷ್ಟ. ಮನೆಯಲ್ಲಿ ಒಳ್ಳೆ ಗುಡ್ ವೈಬ್ ಬರುತ್ತೆ ಅಲ್ವ ಧೂಪಮ್ ಹಾಕಿದ್ರೆ. ಬಟ್ ಇಲ್ಲಿ ಆ ಥರ ಹಾಕೋಕ್ಕಿಲ್ಲ. ಸೊ ಫೈರ್ ಅಲಾರಮ್ ಎಲ್ಲ ಹೊಡ್ಕೊಳ್ಳುತ್ತೆ, ಸುಮ್ಮನೆ ಪ್ರಾಬ್ಲಮ್ ಆಗುತ್ತೆ. ಬಟ್ ನನಗೆ ತುಂಬ ಇಷ್ಟ. ನಾನು US ಅಲ್ಲಿದ್ದಾಗ ವಿಂಡೋಸ್ ಓಪನ್ ಸಪ್ರೇಟ್ ರೂಮಲ್ಲಿ ಇಡ್ತಾಯಿದ್ದೆ ಅಲ್ವ, ಅಲ್ಲಿ ಸ್ವಲ್ಪ ದೂರ ಇಡ್ತಾಯಿತ್ತು. ಏನು ಅಷ್ಟು ಸೌಂಡ್ ಅಷ್ಟು ಸ್ಮೆಲ್ ಬರ್ತಾ ಇರಲಿಲ್ಲ. ಔಟ್ ಸೈಡು ವಿಂಡೋ ಸೈಡೇ ಇತ್ತು, ವಿಂಡೋಸ್ ಓಪನ್ ಮಾಡ್ತಾಯಿದ್ದೆ, ಏನು ಅಷ್ಟು ಪ್ರಾಬ್ಲಮ್ ಆಗ್ತಾಯಿರಲಿಲ್ಲ. ಬಟ್ ಇಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಧೂಪಮ್ ಆಗುತ್ತೆ ಎಲ್ಲನೂ. ಸ್ವಲ್ಪ ಲೈಟಾಗಿ ಸುಮ್ಮನೆ ಚಪಾತಿ ಮಾಡ್ತಾಯಿದ್ರೇ ಸೊ ಆ ಸ್ಮೆಲ್ಲಿಗೆ ಫೈರ್ ಅಲಾರಮ್ ಹೊಡ್ಕೊತಾ ಇರುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗಿದೆ ನನಗೆ. ಯಾವಾಗಲೂ ಅನಿಸುತ್ತೆ, ಅಪ್ಪ ಯಾವಾಗಾದರೂ ಧೂಪಮ್ ಹಾಕೋಣ ಅಂತ ಹೇಳ್ಬಿಟ್ಟು, ಬಟ್ ಅದಾಗ್ತಾನೇ ಇಲ್ಲ. ಇನ್ನು ನಮ್ಮ ಕೃತಿಕಾ ಇದ್ದರೆ ಅಂತೂ ದೇವ್ರಿಗೆ ಸರಿಯಾಗಿ ನಮಸ್ಕಾರ ಮಾಡೋಕ್ಕೂ ಬಿಡಲ್ಲ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದಾಳೆ ಏನು ಅಂತ ಹೇಳ್ಬಿಟ್ಟು. ಲಾಸ್ಟ್ಗೆ ಅವ್ರ ಅಪ್ಪ ಬಂದು ಕರೆದ್ರು, ಬಾ ಹೋಗೋಣ ನಾವು ಅಂತ ಹೇಳ್ಬಿಟ್ಟು. ಆದರೂ ಬರಲ್ಲ ಅಂತ ಹೇಳ್ಬಿಟ್ಟು ನೋಡ್ತಾ ಇರ್ಬೋದು, ಅವರಪ್ಪ ಕರೀತಾ ಇದ್ದಾರೆ ಅಲ್ಲಿ, ನಾನು ಬರಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಕೂತ್ಕೊತೀನಿ ಅಂತ ಹೇಳಿದ್ರು. ಇನ್ನು ಅವಳಿಗೆ ಹಶುವಾಗಿದೆ, ಸರಿ ಆಮೇಲೆ ಬಂದು ನಮಸ್ಕಾರ ಮಾಡ್ಕೊಳೋದು ಹೇಳು, ಅವಳಿಗೆ ತಿನ್ನಿಸ್ಬಿಟ್ಟು ಬಂದು ಅಂತ ಹೇಳ್ಬಿಟ್ಟು ಇನ್ನು ನಾನು ಅವಳಿಗೆ ತಿನ್ನಿಸೋದಕ್ಕೆ ಹೋಗ್ಬಿಟ್ಟೆ. ಇನ್ನು ಪೊಂಗಲ್ ಅಂತೂ ತುಂಬ ಇಷ್ಟಪಟ್ಟು ತಿಂತಾಳೆ. ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಕೊಂಡು ತಿನ್ನಿಸ್ಬಿಟ್ರೆ ಆರಾಮಾಗಿ ತಿಂತಾಳೆ. ಸ್ವಲ್ಪ ಹೊತ್ತು ಒಂದು ಅರ್ಧ ಹೊಟ್ಟೆ ತುಂಬೋವರೆಗೂ ಎಲ್ಲದರಲ್ಲಿ ಕುತ್ಕೊಂಡು ತಿಂತಾಳೆ ಆರಾಮಾಗಿ. ಆಮೇಲೆ ಕುತ್ಕೊಳಲ್ಲ, ಫುಲ್ಲು ಎಳಿಬೇಕು ಅಂತ ಎದ್ದೊಳ್ಬಿಟ್ಟು ಹೋಗಿ ಆಟ ಆಡ್ಕೊಂಡೇ ತಿನ್ನೋದು. ಇನ್ನು ಅವರಪ್ಪ ನೋಡಿ, ಅವರಪ್ಪ ಕೆಲಸ ಮಾಡ್ಕೊತಾ ಇದ್ರೆ ಅಲ್ಲಿಗೆ ಹೋಗ್ಬಿಟ್ಟು ಅವರಪ್ಪನಿಗೆ ಇಳಿಸ್ಬಿಟ್ಟು ಅವಳು ಕುತ್ಕೊಂಡು ಕೆಲಸ ಮಾಡ್ತಾಯಿದ್ದಾಳೆ. ಸೊ ದಿನ ನೋಡ್ತಾರಲ್ವ ಯಾವ ರೀತಿ ಮಾಡೋದು ಏನು ಅಂತ ಹೇಳ್ಬಿಟ್ಟು, ಅದಕ್ಕೆ ಅವರಪ್ಪನಿಗೆ ನೀನು ಕುತ್ಕೋಬೇಡ ಹೋಗು ಅಂತ ಹೇಳ್ಬಿಟ್ಟು ತಳ್ಳಿಬಿಟ್ಟು ಅವಳು ಹೋಗಿ ಲ್ಯಾಪ್ಟಾಪ್ ಇಟ್ಕೊಂಡು ಅವಳು ಕುತ್ಕೊಂಡಿದ್ದಾಳೆ ಲ್ಯಾಪ್ಟಾಪ್ ಮುಂದೆ.
ಇನ್ನು ನಾನು ಚಟ್ನಿ ಮಾಡಿರಲಿಲ್ಲ. ಸೊ ಕೃತಿಕಾ ತಿಂದಿದ್ದಾದಮೇಲೆ ಮತ್ತೆ ಕೊಬ್ಬರಿ ಹೊಡೆದಿದ್ದೆ ಅಲ್ವಾ ದೇವ್ರಿಗೆ ಅಂತ ಹೇಳ್ಬಿಟ್ಟು, ಅದೇ ಹಸಿ ಕೊಬ್ಬರಿಯಿಂದ ಚಟ್ನಿ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಚಟ್ನಿ ಮಾಡಿರಲಿಲ್ಲ. ಇನ್ನು ಕೃತಿಕಾ ತಿಂದಿದ್ದಾದಮೇಲೆ ನಾನು ಅವಳು ಮಲಗಿಸ್ಬಿಟ್ಟು ಬಂದು ಮತ್ತೆ ಚಟ್ನಿ ಮಾಡಿಕೊಂಡು ನಾನು ತಿನ್ನೋ ಅಷ್ಟೊತ್ತಿಗೆ ಸ್ವಲ್ಪ ಗಟ್ಟಿನೇ ಆಗೋಗಿತ್ತು ಪೊಂಗಲ್. ಸ್ವಲ್ಪ ನನಗೂ ಇಷ್ಟ ಆಗಲ್ಲ ಗಟ್ಟಿ ಆಗದೆ, ಅದು ಅಲ್ಲದೆ ತಣ್ಣಗೆ ಸಹ ಆಗೋಗಿತ್ತು. ಇನ್ನು ನಂದು ಊಟ ಎಲ್ಲ ಆದಮೇಲೆ ಇನ್ನು ಏನಿರುತ್ತೆ, ಪಾಪು ಮಲಗಿದ್ದಾಳೆ, ಜಿಶುನು ಬಂದಿಲ್ಲ ಅಂತ ಹೇಳ್ಬಿಟ್ಟು ಇನ್ನು ರವೆ ಉಂಟೆಗೆ ಬೆಳಿಗ್ಗೆನೆ ಕಲಸಿಟ್ಬಿಟ್ಟಿದ್ದೆ ಅಲ್ವಾ. ಸೊ ಅದಕ್ಕೋಸ್ಕರ ಇನ್ನು ಇಲ್ಲಿ ಉಂಟೆ ಮಾಡಿಡ್ತಾ ಇದ್ದೀನಿ, ಜಿಶು ಬರೋ ಅಷ್ಟೊತ್ತಿಗೆ ರೆಡಿ ಮಾಡೋಣ, ಅವನು ತಿಂತಾನೆ ಅಂತ ಹೇಳ್ಬಿಟ್ಟು. ಇನ್ನು ಹಾಗೆ ನಮ್ಮ ಹಸ್ಬೆಂಡು ನಾವಿಬ್ಬರು ಕೂತ್ಕೊಂಡು ಇದೊಂದು ಬಿಗ್ ಬಾಸ್ ಒಂದು ನೋಡ್ತಾ ಇದ್ದೀವಿ. ಸೊ ಅದೇ ಅನಿಸುತ್ತೆ, ಇನ್ನೊಂದು 3-4 ಡೇಸಲ್ಲಿ ಬಿಗ್ ಬಾಸ್ ಆಗೋಗುತ್ತೆ. ಡೈಲಿ 1 ಅವರ್ ಹೇಗೋ ಟೈಮ್ ಪಾಸ್ ಆಗ್ತಾಯಿತ್ತು, ಮತ್ತು ಇನ್ನೇನು ನೋಡಬೇಕೋ ಗೊತ್ತಿಲ್ಲ. ಸ್ವಲ್ಪ ಟೈಮ್ ಚೆನ್ನಾಗಿ ಟೈಮ್ ಪಾಸ್ ಆಗ್ತಾಯಿತ್ತು. ವಿಂಟರಲ್ಲಿ ಮನೆಯಲ್ಲೇ ಇರ್ತೀವಲ್ಲ, ಸೊ ಹಾಗಾಗಿ ಒಂದು 1 ಅವರ್ ಆದರೂ ಸ್ವಲ್ಪ ಮೈಂಡ್ ಚೇಂಜ್ ಆಗುತ್ತೆ ಏನಾದರೂ ನೋಡ್ತಾ ಇದ್ದರೆ ಅನಿಸುತ್ತೆ. ಇನ್ನು ಪಾಪುನು ಎದ್ದೊಳದು ಅಷ್ಟಕ್ಕೆ ಜಿಶುನು ಬಂದರು. ನಾನು ಅಲ್ಲೇ ಮಲಗಿಬಿಟ್ಟಿದ್ದೆ, ಸ್ವಲ್ಪ ಹೆಡೇಕ್ ಥರ ಅನ್ನಿಸ್ತಾಯಿತ್ತು. ಸೊ ಹಾಗಾಗಿ ಅಲ್ಲೇ ಮಲಗಿಬಿಟ್ರೆ ಇನ್ನೆಲ್ಲರೂ ಬಂದು ಅಲ್ಲೇ ಮಲಗ್ಕೊಂಡ್ರು, ಆಟ ಆಡ್ತಾ ಇದ್ದಾರೆ. ಇನ್ನು ಜಿಶುಗೆ ಗೊತ್ತಿರಲಿಲ್ಲ ನಾನು ಎಳ್ಳು ಬೆಲ್ಲ ಮಾಡಿರೋದು. ಆಮೇಲೆ ಹೇಳ್ದೆ ಈ ಥರ ಎಳ್ಳು ಬೆಲ್ಲ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಆವಾಗ ಹೋಗಿ ತಗೊಂಡು ಬಂದು ತಿಂತಾ ಇದ್ದಾರೆ. ಇಲ್ಲಿಬ್ಬರು ತಿಂತಾ ಇದ್ದಾರೆ. ಸೊ ಜಿಶ್ನು ಅಷ್ಟೇ ಸೇಮ್ ಅಣ್ಣ ತಂಗಿ ಇಬ್ಬರೂ ಅದು ಸೋಂಪುದು ಶುಗರ್ ಬರುತ್ತಲ್ಲ, ಸೊ ಅವು ಮಾತ್ರ ತಗೊಂಡು ತಗೊಂಡು ತಿಂತಾ ಇದ್ದಾರೆ, ಬೇರೆ ಏನೂ ತಿಂತಾ ಇಲ್ಲ. ಆಮೇಲೆ ಹೇಳಿದ್ದಕ್ಕೆ ಜಿಶುಗೆಲ್ಲ ತಿನ್ನಬೇಕು ಅಂತ ಹೇಳಿದ್ದಕ್ಕೆ ಮತ್ತೆ ಎಲ್ಲ ಒಂದು ಬೌಲ್ಗೆ ಹಾಕ್ಕೊಂಡು ಕುತ್ಕೊಂಡು ತಿಂತಾ ಇದ್ದಾನೆ. ತುಂಬ ಇಷ್ಟ ಆಯ್ತಂತೆ ಅವನಿಗೆ. ಸೊ ಅಮ್ಮ ನಾಳೆ ಸ್ನ್ಯಾಕ್ಸ್ಗೆ ಹಾಕ್ಕೊಡು ಅಂತ ಸಹ ಕೇಳ್ತಾ ಇದ್ದಾನೆ, ಸ್ಕೂಲ್ಗೆ ಹಾಕ್ಕೊಡ್ಬೇಕಂತೆ ಸ್ನ್ಯಾಕ್ಸ್ಗೆ ಎಳ್ಳು ಬೆಲ್ಲ. ಇನ್ನು ನಮ್ಮ ಅಪಾರ್ಟ್ಮೆಂಟಲ್ಲಿ ಇದ್ದಾರಲ್ವ ತಮಿಳವರು, ಸೊ ಅವರು USAಗೆ ಹೋಗಿ ಬರ್ತಾರೆ ಡೈಲಿ ಆಫೀಸ್ಗೆ. ಸೊ ಆಫೀಸಿಂದ ಬಂದು ಈವ್ನಿಂಗ್ ಮತ್ತೆ ಎಲ್ಲ ಪೂಜೆ ಮಾಡಿ ಅಡುಗೆ ಮಾಡಿದ್ರಂತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಪ್ರಸಾದ ಎಲ್ಲ ತಂದು ಕೊಟ್ಟರು, ಸ್ವಲ್ಪ ವಡೆ, ಕಾಪೂಲು, ಆಮೇಲೆ ಪೊಂಗಲ್ ಎಲ್ಲನೂ. ಸೊ ಅದನ್ನು ಸ್ವಲ್ಪ ಟೇಸ್ಟ್ ನೋಡ್ತಾ ಇದ್ದೀನಿ ಯಾವ ರೀತಿ ಇದೆ ಏನು ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿ ಮಾಡ್ತಾರೆ ಅವರು ಅಡುಗೆ ಎಲ್ಲನೂ. ಇನ್ನು ನಮಗೆ ನೈಟಿಗೆ ಬಂದುಬಿಟ್ಟು ಸ್ವಲ್ಪ ಚಪಾತಿನೂ ಹಾಗೆ ಸ್ವಲ್ಪನೇ ಸ್ವಲ್ಪ ಬೀನ್ಸ್ ಇತ್ತು, ಅದಕ್ಕೆ ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟ್ ಹಾಕ್ಬಿಟ್ಟು ಇನ್ನು ಚಪಾತಿನೂ ಇಲ್ಲಿ ಕ್ಯಾರೆಟ್ ಪಲ್ಯ ಮಾಡ್ತಾಯಿದ್ದೀನಿ. ಸೊ ಕೃತಿಕಾ ಇವಾಗ ಡೈಲಿ ನಾನು ಚಪಾತಿ ಮಾಡಿದವಾಗೆಲ್ಲನೂ ಒಂದು ಚಪಾತಿ ತಿಂತಾಳೆ, ಅದ್ರ ಜೊತೆಗೆ ಸ್ವಲ್ಪ ಮೊಸರನ್ನ ತಿನ್ನಿಸಿದ್ರೆ ಸೊ ಅವಳಿಗೂ ಹೊಟ್ಟೆ ತುಂಬ ಇರುತ್ತೆ. ಮೊಸರನ್ನ ಪ್ಲೇನ್ ಮೊಸರು ತಿಂತಾ ಇಲ್ಲ, ಅದಕ್ಕೆ ಸ್ವಲ್ಪ ಈರುಳ್ಳಿ ಸೌತೆಕಾಯಿ ಎಲ್ಲ ಮಿಕ್ಸ್ ಮಾಡಿದ್ರೆ ಮಾತ್ರ ತಿಂತಾಳೆ, ಇಲ್ಲಾಂದರೆ ಪ್ಲೇನ್ ಮೊಸರು ಕೊಟ್ಟರೆ ವಾಮಿಟ್ ಮಾಡ್ಕೊತಾ ಇದ್ದಾಳೆ. ಸೊ ಅದಕ್ಕೆ ಅವಳಿಗೆ ಸ್ವಲ್ಪ ಒಂದು ಚಪಾತಿ ತಿನ್ನಿಸ್ಬಿಟ್ಟು ಆಮೇಲೆ ಮೊಸರನ್ನ ತಿನ್ಸೋಣ ಅಂತ ಹೇಳ್ಬಿಟ್ಟು ಇನ್ನಿಲ್ಲಿ ಕೃತಿಕಾಗೆಲ್ಲ ತಿನ್ಸೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನೆಲ್ಲರದು ಊಟ ಆದಮೇಲೆ ಎಲ್ಲರೂ ಮಲಗಿಬಿಡ್ತಾರೆ.
Alexa, change light color blue.
Okay. Okay.
Alexa, change.
Okay. Okay.
Okay. Okay. Alexa.
So weak ಡೇಸಲ್ಲೆಲ್ಲ 9:30ಗೆಲ್ಲ ನಮ್ಮ ಮನೆಯಲ್ಲಿ ಮಲಗಿಬಿಡ್ತಾರೆ ಜಿಶುನು ಹಸ್ಬೆಂಡು. ನಾನು ಕೃತಿಕಾ ಮಾತ್ರ 12, 1 o'clock ಆಗುತ್ತೆ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ರೂಮಲ್ಲಿ ಕೂತ್ಕೊಂಡು ಇಲ್ಲ ಅಲೆಕ್ಸ್ ಹತ್ರ ಮಾತಾಡ್ಕೊಂಡಿದ್ದೀವಿ. ಸೊ ಇದಿಷ್ಟ ಆಗಿತ್ತು ಇವತ್ತಿನ vlog. ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರಂಗೆ ನನ್ನ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಮಾಡಿ. ಸೊ ನಿಮಗೂ ಈ vlog ಇಷ್ಟ ಆಯಿತು ಅಂದ್ಕೊತೀನಿ. Thank you, bye.